ಮಾತಾಡಿದಾಗ ಒಟ್ಟು ನೂರ ಹದಿಮೂರು ಕಾಲೇಜಿನವರು ನಾವು ವಾಲಂಟ್ರಿ ಆಗಿ ಡ್ರಗ್ ಟೆಸ್ಟಿಂಗ್ ಮಾಡ್ತೀವಿ ಅಂತ ಹೇಳಿ ಟೆಸ್ಟಿಂಗ್ ಮಾಡೋದು ಸ್ಟಾರ್ಟ್ ಮಾಡಿದ್ದಾರೆ. ಈ ವಾಲಂಟ್ರಿ ಟೆಸ್ಟಿಂಗ್ನಲ್ಲಿ ಈವರೆಗೆ ಒಟ್ಟು ಸಾವಿರದ ಇನ್ನೂರು ಜನ ಸ್ಟೂಡೆಂಟ್ಸ್ಗೆ ಡ್ರಗ್ ಟೆಸ್ಟಿಂಗ್ ಮಾಡಿಸಲಾಗಿದೆ. ಈ ಸಾವಿರದ ಇನ್ನೂರು ಟೆಸ್ಟ್ ಮಾಡಿಸಿದವರೆಲ್ಲರಲ್ಲಿ ಕೂಡ ನಮಗೆ ಹತ್ತು ಜನ ಪಾಸಿಟಿವ್ ಬಂದಿದ್ದಾರೆ. That is almost zero point one percent
ಅಲ್ಲ, ಎಷ್ಟು ಕಾ ಎಷ್ಟು ಕಾಲೇಜ್ ಸರ್? ಸಾವಿರದ ಇನ್ನೂರು ಒಟ್ಟು ನೂರ ಹದಿಮೂರು ಒಟ್ಟಿಗೆ ಕಾಲೇಜ್. ಅದರಲ್ಲಿ ಟೆಸ್ಟ್ ಮಾಡಿದ ಎಷ್ಟು ಕಾಲೇಜ್?
ನಲ್ವತ್ತು ಕಾಲೇಜ್ ಟೆಸ್ಟಿಂಗ್ ಆಗಿದೆ. ಅವರು ಸಾವಿರದ ಇನ್ನೂರ ಹನ್ನೊಂದು ಜನ ಸ್ಟೂಡೆಂಟ್ಸ್ಗೆ ಬೇರೆ ಬೇರೆ ನಂಬರ್, ಕೆಲವರು ಐವತ್ತು ಜನ ಸ್ಟೂಡೆಂಟ್ಸ್ ಇದ್ದಲ್ಲಿ ಮೂರ್ನಾಲ್ಕು ಜನಕ್ಕೆ ಮಾಡಿದ್ದಾರೆ, ಜಾಸ್ತಿ ಸ್ಟೂಡೆಂಟ್ಸ್ ಇದ್ದಲ್ಲಿ ಜಾಸ್ತಿ ನಂಬರಿಗೆ ಮಾಡಿದ್ದಾರೆ. ಒಟ್ಟು ಸಾವಿರದ ಇನ್ನೂರ ಹದಿಮೂರು ಸ್ಟೂಡೆಂಟ್ಸ್ ಟೆಸ್ಟಿಂಗ್ ಮಾಡಿದಾಗ ಹತ್ತು ಜನಕ್ಕೆ ಪಾಸಿಟಿವ್ ಬಂದಿತ್ತು. ಇವರೆಲ್ಲರಿಗೂ ಕೂಡ ಕೌನ್ಸಿಲಿಂಗ್ ಮಾಡಲಾಗಿದೆ. ಯಾರ್ಯಾರು ಇವರಿಗೆ ಸಪ್ಲೈ ಮಾಡಿದ್ದಾರೆ ಆ ಸೋರ್ಸಸ್ ಎಲ್ಲರನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಇದರಲ್ಲಿ ಎಲ್ಲ ರೀತಿ ಸ್ಟೂಡೆಂಟ್ಸು ಕೂಡ ಇದ್ದಾರೆ. ಬೇಲ್ ಕೊಡಿಸ್ತಾ ಇರುವಂಥ ಒಂದು ಜಾಲ ಪತ್ತೆಯಾಗಿದೆ. ಇದರಲ್ಲಿ ನೋಡಿದರೆ ಇವ್ರು ಏನು ಮಾಡ್ತಾರೆ ಅಂದರೆ, ಕೋರ್ಟ್ನಲ್ಲಿ ಯಾರೇ ಆರೋಪಿತರಿಗೆ ಬೇಲ್ ಕೊಡಬೇಕಾದ್ರೆ ಅವರು ಅವ್ರ ಪ್ರಾಪರ್ಟಿ ಡಾಕ್ಯುಮೆಂಟ್ಸು ಮತ್ತು ಆಧಾರ್ ಕಾರ್ಡ್ ತೋರಿಸ್ಬೇಕಂತ ಹೇಳ್ತಾರೆ. ಆವಾಗ ಇವ್ರು ಏನು ಮಾಡ್ತಾರೆ, ಭೂಮಿ ವೆಬ್ಸೈಟ್ಗೆ ಹೋಗಿ ಯಾವುದೋ ಒಂದು ಲ್ಯಾಂಡ್ ಡಾಕ್ಯುಮೆಂಟ್ ರ್ಯಾಂಡಮ್ ಆಗಿ ಡೌನ್ಲೋಡ್ ಮಾಡಿಕೊಂಡು ಆ ಲ್ಯಾಂಡ್ ಡಾಕ್ಯುಮೆಂಟಲ್ಲಿ ಅವರ ಹೆಸರು ತಗೊಳ್ತಾರೆ. ಆ ಹೆಸರನ್ನು ನೋಡಿಕೊಂಡು ಯಾವುದೋ ಒಂದು ಆಧಾರ್ ತಗೊಂಡು ರ್ಯಾಂಡಮ್ ಆಗಿ ಆ ನಂಬರ್ ಚೇಂಜ್ ಮಾಡಿಕೊಂಡು ಆ ಹೆಸರು ಕೂಡ ಚೇಂಜ್ ಮಾಡಿಕೊಂಡು ಆಧಾರಲ್ಲಿ ಏನು ಹೆಸರಿದೆ ಆ ಹೆಸರನ್ನು ಬರ್ಕೊಂಡು ಈ ಶ್ಯೂರಿಟಿ ಅವರ ಫೋಟೋ ಕಟ್ ಮಾಡಿ ಅಲ್ಲೇ ಎಡಿಟ್ ಮಾಡ್ತಾರೆ. ಸೊ ಆ ಫೋಟೋ ತಗೊಂಡು ಕೋರ್ಟ್ಗೆ ಹೋಗಿ ಅವರು ಇದು ನಂದೇ ಲ್ಯಾಂಡು, ನಾನೇ ಶ್ಯೂರಿಟಿ ಅಂತೇಳಿ ಆಧಾರ್ ಕೊಟ್ಬಿಟ್ಟು ಆಧಾರ್ ಒಟ್ಟಿಗೆ ಲ್ಯಾಂಡ್ ಡಾಕ್ಯುಮೆಂಟು ಕೊಡ್ತಾರೆ. ಸೊ ಕೋರ್ಟ್ನವರು ಕೂಡ ಅವರಿಗೆ ವಿಷಯ ಗೊತ್ತಾದ ಮೇಲೆ ಒಂದು ಮಾಡ್ಕೊಂಡಿದ್ದಾರೆ. ಅವರು ಈ ಮೊದಲು ಏನು ಮಾಡ್ತಾ ಇದ್ರು, ಒಬ್ಬನೇ ಹೋಗಿ ಬಹಳಷ್ಟು ಜಾಮೀನು ಕೊಡ್ತಾ ಇದ್ದಿದ್ದಕ್ಕೆ ಈ ರೀತಿ ಮಾಡಬಾರ್ದು ಅಂತ ಹೇಳಿ ಅವರು ಒಂದು ಸಿಸ್ಟಮ್ ಸ್ಟಾರ್ಟ್ ಮಾಡ್ಕೊಂಡು ಆ ಸಿಸ್ಟಮ್ ಅಲ್ಲಿ ಒಂದು ಆಧಾರ್ ಇದ್ದವರು ಒಂದು ಆಧಾರ್ ನಂಬರ್ಗೆ ಒಂದೇ ಶ್ಯೂರಿಟಿ ಕೊಡ್ಲಿಕ್ಕೆ ಅವಕಾಶ ಇದೆ ಅಂತ ಹೇಳಿ ಒಂದು ಸಿಸ್ಟಮ್ ಮಾಡ್ಕೊಂಡಿದ್ದಾರೆ. ಸೊ ಅವರು ಅದನ್ನು ಬೈಪಾಸ್ ಮಾಡೋದಕ್ಕೋಸ್ಕರ ಒಬ್ಬನೇ ಐದಾರು ಆಧಾರ್ ಕ್ರಿಯೇಟ್ ಮಾಡ್ಕೊಂಡು ಐದಾರು ನಂಬರ್ಸ್ ಅಲ್ಲಿ ಐದಾರು ಹೆಸರಲ್ಲಿ ಹೋಗಿ ಆ ಸಿಸ್ಟಮ್ ಬೈಪಾಸ್ ಮಾಡಿ ಇದನ್ನೇ ಕಂಟಿನ್ಯೂ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಈ ವಿಷಯ ಸಂಬಂಧಪಟ್ಟು ಇಬ್ಬರನ್ನ ಅರೆಸ್ಟ್ ಮಾಡಿ ಕಸ್ಟಡಿಗೆ ತಗೊಳ್ಳಲಾಗಿದೆ. ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡಿ ಮುಂದಿನ ತನಿಖೆಗಾಗಿ ಕಸ್ಟಡಿಗೆ ತಗೊಂಡಿದ್ವಿ. ಹಾಗೆ ಇನ್ನೊಂದು ಮೂರು ಜನ ಈಗ ವಶಕ್ಕೆ ತಗೊಂಡಿದ್ವಿ, ಅವರನ್ನು ಕೂಡ ದಸ್ತಗಿರಿ ಮಾಡಲಾಗುವುದು. ಅಫೆನ್ಸ್ ಪ್ರೂವ್ ಆಗಿದೆ. ಅದು ಬಿಟ್ಟು ಇದರಲ್ಲಿ ಒಂದು ಮೂರು ಜನ ಬ್ರೋಕರ್ಸ್ ಆಕ್ಟಿವ್ ಆಗಿ ಇನ್ವಾಲ್ವ್ ಆಗಿದ್ದಾರೆ. ಸುಮಾರು ಒಂದು ಹತ್ತು ಜನರನ್ನು ತಗೊಂಡು ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ಬಹಳ ಕೇಸಸ್ ಅಲ್ಲಿ ಈ ರೀತಿ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಇದರಲ್ಲಿ ನೋಡಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಸ್ಪೆಷಲಿ ಒಂದು ಮರ್ಡರ್ ಕೇಸಲ್ಲಿ ಕೂಡ ಈ ರೀತಿ ಒಬ್ಬನ ಜಾಮೀನು ಪಡೆದಿದ್ದಾನಂತ ಗೊತ್ತಾಗಿದೆ. ಅದೇ ರೀತಿ ಒಂದು ಎಸ್ ಸಿ ಎಸ್ ಟಿ ಕೇಸಲ್ಲಿ ಕೂಡ, ಅಟ್ರಾಸಿಟಿ ಕೇಸಲ್ಲಿ ಕೂಡ ಜಾಮೀನು ಪಡೆದಿದ್ದಾರೆ. ಉಡುಪಿಯಲ್ಲಿ ಒಂದು ಹತ್ತು ಪ್ರಕರಣದಲ್ಲಿ ಇದೇ ರೀತಿಯಾಗಿದೆ. ಇದೇ ಇನ್ಫಾರ್ಮೇಶನ್ ಅವ್ರ ಜೊತೆ ಹಂಚ್ಕೊಳ್ಳಲಾಗುವುದು, ಅಲ್ಲಿ ಕೂಡ ಪ್ರಕರಣ ದಾಖಲಾಗುತ್ತೆ. ನಮ್ಮಲ್ಲಿ ಈಗಾಗಲೇ ಮೂರು ಪ್ರಕರಣ ದಾಖಲಾಗಿದೆ.
ಈ ನಾವು ಫಸ್ಟ್ ಕೇಸ್ ಮಾಡಿದ ನಂತರ ಏನಾಗಿದೆ, ಒಬ್ಬರು ಪಬ್ಲಿಕ್ ಅವರಿಗೆ ಬಂದಂಥ ಅನುಮಾನದ ಮೇಲೆ ಅವರು ಚೆಕ್ ಮಾಡ್ಕೊಂಡಿದ್ದಾರೆ ಆರ್ ಟಿ ಸಿ. ಅವರವರ ಆರ್ ಟಿ ಸಿಯನ್ನು ಚೆಕ್ ಮಾಡ್ಕೊಂಡಿದ್ದಾಗ ಒಬ್ಬರು ಫೇಕ್ ಶ್ಯೂರಿಟಿ ಅವರ ಜಮೀನನ್ನು ಕೊಟ್ಬಿಟ್ಟು ಶ್ಯೂರಿಟಿ ಕೊಟ್ಟು ಕೋರ್ಟ್ನವ್ರಿಗೆ ಆ ವಿಷಯ ಇವರು ಮೋಸ ಮಾಡಿದ್ರಿಂದ ಅವರೇ ಶ್ಯೂರಿಟಿ ಅಂತ ಅನ್ಕೊಂಡು ಆ ಲ್ಯಾಂಡ್ ಅಟ್ಯಾಚ್ ಮಾಡಿಬಿಟ್ಟಿದ್ದಾರೆ. ಸೊ ಈಗ ಅವರು ಅದನ್ನು ತಂದು ಕೋರ್ಟಲ್ಲಿ ಅಪೀಲ್ ಮಾಡ್ಕೊಂಡಿದ್ದಾರೆ. ಆ ಸಂಬಂಧ ಕೂಡ ಒಂದು ಹೊಸ ಪ್ರಕರಣ ದಾಖಲಾಗಿದೆ. ಸೊ ಪಬ್ಲಿಕ್ಕು ಕೂಡ ಎಲ್ಲಾದರೂ ನಿಮ್ಮ ಲ್ಯಾಂಡ್ ಆರ್ ಟಿ ಸಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಆನ್ಲೈನ್. ಯಾರಾದರೂ ನಿಮಗೆ ಗೊತ್ತಿಲ್ಲದೆ ಎಲ್ಲಾದರೂ ಅಟ್ಯಾಚ್ ಮಾಡಿದರೆ ಅದನ್ನು ಕ್ಲಿಯರ್ ಮಾಡಿಸ್ಕೊಳ್ಳಿಕ್ಕೆ ನೆಕ್ಸ್ಟ್ ಸ್ಟೆಪ್ಸ್ ತಗೋಬೇಕಾಗತ್ತೆ. ಸಮಸ್ಯೆ ಇದ್ದರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಸಹಾಯ ಮಾಡ್ತಾರೆ.
ಸರ್, ಇದರಲ್ಲಿ ಲಾಯರ್ಗಳ ಪಾತ್ರವೂ ಇದೆ ಅಂತ
ಆಲ್ವೇಸ್ ಪ್ರತಿ ಕೇಸಲ್ಲಿ ಕೂಡ ಅಫೆನ್ಸ್ ಅಂದರೆ there are certain components. Number one intention ಇರಬೇಕು, ನಂಬರ್ ಟೂ ನಾಲೆಡ್ಜ್ ಇರಬೇಕು, ನಂಬರ್ ತ್ರೀ ಆ್ಯಕ್ಟ್, ಅವರೇನಾದರೂ ಒಂದು ಆ್ಯಕ್ಟ್ ಮಾಡಬೇಕು. ಯಾವ ಅಫೆನ್ಸ್ ಇದ್ರೂ ಕೂಡ ಪೊಲೀಸರು ಈ ಆರೋಪಿ ಮೇಲೆ ಈ ಆರೋಪ ಸಾಬೀತಾಗಿದೆ, ನಾವು ಅರೆಸ್ಟ್ ಮಾಡಬೇಕಂದಾಗ ಅವರಿಗೆ ಅದು ಆಗಿದೆ, ಇಲ್ಲಿ ತಪ್ಪು ನಡೀತಾ ಇದೆ ಅಂತ ಒಂದು ನಾಲೆಡ್ಜ್, ಆಮೇಲೆ ಆ ತಪ್ಪು ಮಾಡಬೇಕಂತ ಇಂಟೆನ್ಷನು, ಒಂದು ಆ್ಯಕ್ಟ್ ಇವೆಲ್ಲ ಇರಬೇಕು. ಸದ್ಯಕ್ಕೆ ನಾವು ಮಾಡಿದ ಇನ್ವೆಸ್ಟಿಗೇಷನಲ್ಲಿ ಯಾರ ವಿರುದ್ಧ ಈ ಮೂರು ಕಾಂಪೋನೆಂಟ್ಸ್ ಇದ್ದಿದ್ದು ಯಾವುದು ಗೊತ್ತಾಗಿಲ್ಲ. ಇನ್ ಕೇಸ್ ಇದ್ದರೆ will have to take action.
ಈ ಆಕ್ಸಿಡೆಂಟ್ ಕೇಸಲ್ಲಿ I A ಅವರ ಮೇಲೆ ಕೇಸ್ ಆಗಿದೆ.
ಹೌದು, ಅವ್ರ ಮೇಲೆ ಕೂಡ ಎಫ್ ಐ ಆರ್ ಮಾಡಿದ್ವಿ.
ಸರಿ ಸರಿ.
ಹಾಂ, ಈ ಕೆಲವು ಜನ ಏನಂತಾರೆ, ಅದರಲ್ಲಿ ನೋಟಿಸ್ ಯಾಕೆ ಕೊಟ್ಟಿದ್ರಿ ಅಂತ ಹೇಳ್ತಾರೆ. ಈ ಕಾನೂನಿನ ಪ್ರಕಾರ ಆ ಕೇಸಲ್ಲಿ ಅರೆಸ್ಟ್ ಮಾಡ್ಲಿಕ್ಕಾಗಲ್ಲ, ನೀವು ನೋಟಿಸೇ ಕೊಡಬೇಕಾಗುತ್ತೆ. That is what is done. ಬಹಳಷ್ಟು ಜನಕ್ಕೆ ಎಫ್ ಐ ಆರ್ ಅಂದ ತಕ್ಷಣ ಅರೆಸ್ಟ್ ಮಾಡಿ ಒಳಗಾಗಬೇಕಂತಿದೆ. ಆ ರೀತಿ ಇದ್ರೆ ಊರಲ್ಲಿ ಕ್ರೈಮೇ ಇರಲ್ಲ. ಒಂದು ಕಾನೂನಿನ ಪ್ರಕಾರ ಒಂದೊಂದು ತಪ್ಪಿಗೆ ಒಂದೊಂದು ಶಿಕ್ಷೆ ಕೊಟ್ಟಿರ್ತಾರೆ. ಬೈಲ್ ಪ್ರೊವಿಷನ್ಸ್ ಅದೇ ರೀತಿ ಇರ್ತದೆ, ಯಾವ್ದು ಯಾವ ರೀತಿ ಇದೆ ನೋಡ್ಕೊಂಡು ಮಾಡ್ತಾರೆ. ಒಂದು ಎರಡನೇದು, ಪ್ರತಿಯೊಂದು ಅಫೆನ್ಸ್ ಕೂಡ ನಾನು ಹೇಳಿದ್ದು ನಾಲೆಡ್ಜ್, ನಾಲೆಡ್ಜ್ ಕೂಡ ಇರಬೇಕು, ಇಂಟೆನ್ಷನ್ ಇರಬೇಕು, ಆ್ಯಕ್ಟ್ ಇರಬೇಕು. ಸೊ ಇದನ್ನು ನಾವು ಚೆಕ್ ಮಾಡಬೇಕಾಗುತ್ತೆ. ಕೆಲವು ಸಲ ಏನಾಗುತ್ತಂದ್ರೆ ನೆಗ್ಲಿಜೆನ್ಸ್ ಅಂತ ಇದೆ, ನೆಗ್ಲಿಜೆನ್ಸ್ಗೆ ಒಮಿಷನ್ ಕೂಡ ಬರ್ತದೆ. ಸೊ ಯಾವ ರೀತಿ ಏನು ಬರ್ತದೆ ಅಂತ ನೋಡ್ಕೊಂಡು ಇನ್ವೆಸ್ಟಿಗೇಷನ್ ಮಾಡ್ತಾರೆ. And that will be as per the guidelines. ಅದಕ್ಕೇನೆ ಬಹಳಷ್ಟು ಜನ ಕೇಳ್ತಾ ಇದ್ದಾರೆ. ಏನಂದ್ರೆ, ಯಾವುದೇ ಹಬ್ಬ ಆಚರಣೆ ಅಥವಾ ಟ್ರೆಡಿಷನ್ ಇದಕ್ಕೆ ಯಾವಾಗಲೂ ಕೂಡ ಪೊಲೀಸರು ಎಲ್ಲಿ ಕೂಡ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ನೀವು ನಮ್ಮ ಗಣೇಶ ಹಬ್ಬ ಆಚರಣೆ ನೋಡ್ಕೊಳ್ಳಿ, ನಮ್ಮದೇ ಆಫೀಸ್ ಮುಂದೆ ನೆಹರು ಮೈದಾನದಲ್ಲಿ ಹಬ್ಬ ಮಾಡಿದ್ದಾರೆ. ನೀವೆಲ್ಲರೂ ಕೂಡ ಬಂದಿರ್ತೀರಿ, ನೀವು ಕೂಡ ಎಲ್ಲರೂ ಇದ್ರಿ. ಅದು ಎಷ್ಟೊತ್ತು ತನಕ ನಡೆದಿದೆ, ಸುಮಾರು ರಾತ್ರಿ ಎರಡೂವರೆ ತನಕ ಮಾಡಿದ್ದಾರೆ. ನಾವು ಯಾವಾಗಲೂ ಕೂಡ ಆಚರಣೆ ಮಾಡೋದ್ರ ಬಗ್ಗೆ ಎಲ್ಲೂ ಕೂಡ ಹೇಳಿಲ್ಲ. Problem is about extent of sound you use. ನಾವು ಮಾಡ್ತಿರುವಂಥ ಹಬ್ಬ ಏನು ಆಚರಣೆ ಮಾಡ್ಕೊಳ್ತೀವಿ, ಆ ದಿವಸ ಕೂಡ ಯೂಸ್ ಮಾಡಿದ್ರು, ಆ ದಿವಸ ಕೂಡ ಅಲೋ ಮಾಡಿದ್ವಿ.
ನಾವು ಏನು ಸೆಲೆಬ್ರೇಟ್ ಮಾಡ್ಕೊಳ್ತೀವಿ, ನಮಗೆ ಸೆಲೆಬ್ರೇಷನ್ ಇದ್ದ ಹಾಗೆ ಇರಬೇಕು, ಬಾಕಿಯವರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಹೇಳಿದ್ದೀವಿ. ಸೊ ನಂಬರ್ ಒನ್, ಯಾರೇ ಇರಲಿ ಇನ್ಸೈಡ್ the ಏನಾದ್ರು ಬಿಲ್ಡಿಂಗ್ ಒಳಗಡೆ ಮಾಡ್ಕೊಳ್ತೀವಿ, indoor meetings indoor meetings there are no restrictions unless your neighbour complaints against you. Outdoor ನಾವು ಏನು ಹೇಳಿದ್ದೀವಿ ಪ್ರತಿಯೊಬ್ಬರಿಗೆ ಕೂಡ, ನೀವೇನಾದರೂ ಫಂಕ್ಷನ್ ಮಾಡ್ತಾ ಇದ್ರೆ ಒಂದು ಕಾಂಪೌಂಡಲ್ಲಿ ಅಥವಾ ಗ್ರೌಂಡಲ್ಲಿ, ನಿಮ್ಮ ಗ್ರೌಂಡ್ ಐವತ್ತು ಮೀಟ್ರ್ ಇದ್ದರೆ ನಿಮ್ಮ ಸೌಂಡು ಕೂಡ ಐವತ್ತು ಮೀಟ್ರ್ ಕೇಳಿಸ್ಬೇಕು. ಅದು ನೂರು ಮೀಟ್ರ್ ಇದ್ದರೆ ನೂರು ಮೀಟ್ರ್ ಕೇಳಿಸ್ಬೇಕು. ನಮ್ಮ ಫಂಕ್ಷನ್ಗೆ ನೂರು ಜನ ಬರ್ತಾರೆ, ನಮ್ಮ ಸೌಂಡು ಎರಡು ಸಾವಿರ ಜನಕ್ಕೆ ಕೇಳಿಸ್ಬೇಕು, ಸುತ್ತಾಗೆಲ್ಲ ಸರೌಂಡಿಂಗ್ ಎಲ್ಲ ಇದಾಗಬೇಕು. ಸೊ ನಿಮಗೆ ಈ ಡಿ ಜೆದವ್ರುಗಳು ಕಂಪ್ಲೇಂಟ್ ಗೊತ್ತಾಗತ್ತೆ ಬಿಟ್ಟು ನಮಗೆ ಹಾಸ್ಪಿಟ್ಲಿಂದ, ಸೀನಿಯರ್ ಸಿಟಿಸನ್ಸಿಂದ, ಸ್ಟೂಡೆಂಟ್ಸಿಂದ ಬರೋ ಕಂಪ್ಲೇಂಟ್ಸ್ ನಿಮಗೆ ಗೊತ್ತಾಗಲ್ಲ. ಇಷ್ಟಕ್ಕೆ ಭಾಳಷ್ಟು ಜನ ನಾವು ಶಾಂತಿ ಸಭೆ ಮಾಡಿದ್ದಾಗ ಹಿರಿಯರೇ ಮಾತಾಡಿದ್ದಾರೆ ಇದರ ಬಗ್ಗೆ, ನಮಗೆ ಬೇಡ ಅಂತ ಹೇಳಿ, ಆವಾಗ ಬೇಡ ಅಂತ ಹೇಳಿ ಈಗ ಮತ್ತೆ ಹೇಗೆ ಬೇಕಾಗತ್ತೆ ನಮ್ಗೆ ಗೊತ್ತಾಗಿಲ್ಲ, ಅದು ಬೇರೆ ವಿಷಯ. ಈ ಪಬ್ಲಿಕ್ಗೆ ನಿಮ್ಮ ಸೆಲೆಬ್ರೇಷನ್ ಬೇರೆಯವರಿಗೆ ತೊಂದರೆ ಆಗಬಾರ್ದು, ಇಷ್ಟೇ ನಮಗೆ ಬೇಕಾಗಿದೆ, ಅಷ್ಟೇ ಮಾಡ್ತಾ ಇದ್ದೀವಿ ಒಂದು. ಎರಡನೇದು, ಯಾರಾದರೂ ಎಲ್ಲಾರು ಸೆಲೆಬ್ರೇಷನ್ ಮಾಡ್ಕೋಬೇಕು ಅಂತ ಅನಿಸಿದ್ದಾಗ, ಪ್ರೋಗ್ರಾಮ್ ಇದೆ ಅಂತ ಅನಿಸಿದ್ದಾಗ ಮೈಕ್ ಲೈಸೆನ್ಸ್ ಪರ್ಮಿಷನ್ ಕೊಡಬೇಕಾದವ್ರು ಇನ್ಸ್ಪೆಕ್ಟರ್. ಸೊ ನೀವು ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಪ್ಲೈ ಮಾಡ್ಕೊಂಡಿದ್ರೆ ನಿಮ್ಮ ಜಾಗ ನೋಡ್ತಾರೆ, ಆ ಜಾಗಕ್ಕೆ ಎಷ್ಟು ಸೌಂಡ್ ಬೇಕಂತ ಹೇಳಿ ಅವ್ರು ನೋಡ್ಕೊಂಡು ಅದಕ್ಕೆ ಬೇಕಾದಷ್ಟು ಪರ್ಮಿಷನ್ ಕೊಡ್ತಾರೆ, ಅದ್ರ ಪ್ರಕಾರ ಮಾಡ್ಕೋಬೋದು. ಅದು ವಿತಿನ್ that limit ಇದ್ದರೆ ಓಕೆ, ನೋ ಪ್ರಾಬ್ಲಮ್. ಇಲ್ಲ ನಾನು ಬೇರೆಯವರು ಡಿಸ್ಟರ್ಬೆನ್ಸ್ ಕೊಡ್ತೀನಿ ಅಂದಾಗ ಆಗ ಸಮಸ್ಯೆ ಆಗುತ್ತೆ ಅಷ್ಟೇ.
ಇಲ್ಲ, ಸಮಸ್ಯೆ ಬರೋದು ಈಗ ಫಾರ್ ಎಕ್ಸಾಂಪಲ್ ಈಗ ಈಗ ಯಕ್ಷಗಾನ ಬರುತ್ತೆ ಈಗ ನವೆಂಬರ್ ಫೋರ್ ಇದು ಎಲ್ಲ ಆಗುತ್ತೆ. ಅಂಡ್ ನಾವು ಯಕ್ಷಗಾನ ಅರ್ಲಿಯರ್ ಯಕ್ಷಗಾನದಲ್ಲಿ ನೋ ನೋ ಸೌಂಡ್ ವಾಸ್ allowed ಇದೆಲ್ಲ ಆಗ್ತಾ ಇತ್ತು. ನಾವು there is a need for the ground ಇದರಲ್ಲಿ ಬೇಕಾಗುತ್ತೆ. ಈಗ ಅವ್ರು ಹೇಳ್ತಾ ಇರೋದು that you are trying to restrict that too. ಯಾಕಂದ್ರೆ ಮೊನ್ನೆ ಇನ್ಸ್ಟೆನ್ಸ್ ಯಾವುದೋ ಒಂದು ಇದರಲ್ಲಿ video where the sound systems were taken when the show was going on. ಹಾಗಾಗಿ that's the thing. For example ಈ ಈ ಯಕ್ಷಗಾನ ಇದಕ್ಕೆ ಬಂದಾಗ
Let me clarify one thing first. ಅದು ಯಾವುದೋ ನೀವು ವಿಡಿಯೋ ತೋರಿಸ್ತಾ ಇದ್ರಿ, ಅದು ನಮ್ಮ ಲಿಮಿಟ್ಸಲ್ಲಿ ಎಲ್ಲೂ ಆಗಿಲ್ಲ. ಓಕೆ, ನೀವು ಸಿಟಿ ಎಲ್ಲ ಹುಡುಕಾಡಿ ನೋಡಿ, ಅದೆಲ್ಲೂ ಇಲ್ಲಿ ಆಗಿದ್ದಲ್ಲ, ನಂಬರ್ ಒನ್. ಓಕೆ, ಎರಡನೇದು, ನಮ್ಮದು ನೆಹರು ಮೈದಾನದಲ್ಲಿ ಆಗಿದೆ ಹಬ್ಬ ನಡೀತಾ ಇದೆ. ಹಾಂ, ಯಾರು ಎಲ್ಲೆಲ್ಲಿ ಏನೇನು ಮಾತಾಡ್ತಾ ಇದ್ದಾರೆ, ಮಾಡ್ಕೋಬೇಕಾದವರೆಲ್ಲರೂ ಕೂಡ ಬಂದು ಇಲ್ಲಿ ಪರ್ಮಿಷನ್ ಕೇಳ್ತಾ ಇದ್ದಾರೆ.
ಎಲ್ಲಿ ನ್ಯೂಸೆನ್ಸ್ ಆಗಬೇಕು ಜಾಸ್ತಿ ಅವರಷ್ಟು ಮಾತ್ರ ಕೇಳಿದ್ರೆ ಅದು ಆಗೋದಿಲ್ಲ. ಯಾರು ಆ್ಯಕ್ಚುಲಿ ಪ್ರೋಗ್ರಾಮ್ ಮಾಡಬೇಕಾದವರು ಬಂದು ಇಲ್ಲಿ ಅಪ್ಲೈ ಮಾಡ್ಕೊಳ್ತಾ ಇದ್ದಾರೆ, ಕರೆಕ್ಟಾಗಿ ಮಾಡಬೇಕಾದವರು. ಇಲ್ಲ ಬ್ಲಾಂಕೆಟ್ ಆಗಿ ಎಲ್ಲರಿಗೆ ಕೊಟ್ಟು ಬಿಡಿ, it is not possible. There is nothing called ನೀವು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ನಾವು ಸುಮ್ಮನೆ ಕೂತ್ಕೊಳ್ತೀವಿ. ಅದಾಗಿದ್ದಕ್ಕೆ ಅಲ್ಲ ಗಲಾಟೆ ಆಗಿದ್ದು. ಪ್ರತಿಯೊಬ್ಬರು ಏನಾಗಿದೆ ಅಂದರೆ ಶಾಂತಿಯುತವಾಗಿದ್ದಂಥ ಸಮಯ ನೋಡಿಕೊಂಡು ಅಪ್ಪ ಏನೂ ಇಲ್ಲ, ನಾವು ಏನು ಬೇಕಾದ್ರೂ ಮಾಡ್ತೀವಿ, ಎಲ್ಲ ಹಿಸ್ಟ್ರಿ ಮರೆತು ಬಿಡ್ತಾರೆ. ಬಟ್ ನಾವು ಮರೆಯಲ್ಲ. ಪೊಲೀಸರು ಮೂರು ತಿಂಗಳ ಹಿಂದೆ ಎಷ್ಟು ಮುಜುಗರ ಅನುಭವಿಸಬೇಕಾಗಿತ್ತು ಎಲ್ಲರಿಗೂ ಗೊತ್ತಿದೆ. ಅದು ಯಾಕಂದ್ರೆ ಇದೇ ರೀತಿ ಬಿಟ್ಟು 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 ಆಗಿದೆ. ಅದೇನದು ನಾವು ಯಾವುದೋ ಕಾರಣ ಹೇಳ್ಕೊಂಡು ಯಾವ್ದು ಮಾಡ್ತೀವಿ. ಹಬ್ಬ ಆಚರಣೆ ಮಾಡಬೇಕಾದ್ರೆ ಹಬ್ಬದ ಆಚರಣೆ ಮಾಡಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಅಲೋ ಮಾಡ್ತಾರೆ ಪ್ರಾಕ್ಟಿಕಲ್ ಆಗಿ. ಅದೇ ಬಿಟ್ಟು ಇಲ್ಲ ಆಗೋದಿಲ್ಲ. ನಿಮ್ಮ ಸೆಲೆಬ್ರೇಷನು ಅಥವಾ ಪ್ರೋಗ್ರಾಮು ಎಷ್ಟು ಜಾಗದಲ್ಲಿ ಆಗ್ತಾ ಇದೆ, ಎಷ್ಟು ಜನ ಅಟೆಂಡ್ ಆಗ್ತಾ ಇದ್ದಾರೆ, ಅದಕ್ಕೆ ಎಷ್ಟು ಸೌಂಡ್ ಬೇಕಾಗತ್ತೆ. ಕೆಲವು ಸಲ ಆ ಲಿಮಿಟ್ ದಾಟಿದ್ರೂ ಸಹ ಪ್ರಾಕ್ಟಿಕಲ್ ಆಗಿ ನಿಮ್ಮ ಗ್ರೌಂಡ್ ಏರಿಯಾ ದೊಡ್ಡದಿದೆ ಅಥವಾ ಕಾಂಪೌಂಡ್ ದೊಡ್ಡದಿದೆ ಅಂದಾಗ local inspector will take a call and practically they come with a solution. But ನಾವು ಡಿ ಜೆ ಹಾಕಿ ನನ್ನ ಹತ್ರ ಬರೋದು ನೂರೇ ಜನ ಅಥವಾ ಇನ್ನೂರು ಜನ ಅಷ್ಟೇ, ನಾವು ಇಡೀ ಊರಿಗೆ ಕೇಳಿಸುವ ಹಾಗೆ ಸೌಂಡ್ ಹಾಕಬೇಕಂದ್ರೆ ಅದಕ್ಕೆ ಒಪ್ಪಲ್ಲ. ಬಟ್ ಆ ಪ್ರೋಗ್ರಾಮ್ ಪ್ರತಿ ಪ್ರೋಗ್ರಾಮ್ ಕೂಡ ಪ್ರೋಗ್ರಾಮ್ ನಡೆಯೋಕ್ಕೆ ಎಷ್ಟು ಸೌಂಡ್ ಬೇಕಾಗುತ್ತೆ ಅಷ್ಟು ಈಗಾಗಲೇ ಅಲೋ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಕೂಡ ನೀವು ಇನ್ಸ್ಪೆಕ್ಟರ್ ಹತ್ರ ಅಪ್ಲೈ ಮಾಡಿ ಅವ್ರು ಅದನ್ನು ನೋಡಿಕೊಂಡು ವಿಸಿಟ್ ಮಾಡಿಕೊಂಡು ಯಾವ ಪ್ರೋಗ್ರಾಮ್ಗೆ ಎಷ್ಟು ಸೌಂಡ್ ಮಿತಿ ಇದ್ದರೆ ಪ್ರೋಗ್ರಾಮ್ ನಡೀತದೆ, ಬೇರೆಯವ್ರಿಗೆ ತೊಂದರೆ ಇಲ್ಲದಂಗೆ ನೋಡಿಕೊಂಡು ಅಲೋ ಮಾಡ್ತಾರೆ. ಸೊ ಅಲ್ಲಿಗೆ ಹೋಗ್ಬೇಕು. ಅದನ್ನು ಬಿಟ್ಟು ಬ್ಲ್ಯಾಂಕೆಟ್ ಆಗಿ ಎಲ್ಲಿ ಎಷ್ಟು ಬೇಕಾದ್ರೂ ಕೊಡಿ, it not happen. Because ನಮ್ಮ ಹತ್ರ ಎಷ್ಟು ಪ್ರೋಗ್ರಾಮ್ ನಡೀತಾ ಇದೆ ಗೊತ್ತಾಗಬೇಕು, ಯಾರು ಮಾಡ್ತಿದ್ದಾರೆ ಗೊತ್ತಾಗಬೇಕು, ಇನ್ ಕೇಸ್ ಏನಾದರೂ ಇಶ್ಯೂ ಆದರೆ ಯಾರು ಜವಾಬ್ದಾರರಾಗ್ತಾರೋ ಕೂಡ ಗೊತ್ತಾಗಬೇಕಾಗುತ್ತೆ. So you apply for permission, people will look into practically with restrictions they will give permissions. The permissions will be given in such a way ನಮ್ಮ ಹಬ್ಬಕ್ಕೆ ಆಚರಣೆಗೆ ಯಾವುದೇ ತೊಂದರೆ ಇಲ್ಲದಂಗೆ ಆಗ್ಲಿಕ್ಕೇ ಕೊಡ್ತಾರೆ. ಬಟ್ ಕರ್ಕಶವಾಗಿ ಸೌಂಡ್ ಹಾಕಿ ನಿಮ್ಮ ಪ್ರೋಗ್ರಾಮು ಐವತ್ತು ಮೀಟ್ರ್ ಇದೆ, ನಂದು ಐದು ಕಿಲೋಮೀಟ್ರ್ ಕೇಳಿಸ್ಬೇಕು, ಒಂದು ಕಿಲೋಮೀಟ್ರ್ ಕೇಳಿಸ್ಬೇಕು, ಅದು ಆಗೋದಿಲ್ಲ. ಹೀಗೆ ನೋಡಿದ್ದೀವಿ, ನಮ್ಗೆ ಎಲ್ಲೆಲ್ಲಿ ಕಂಪ್ಲೇಂಟ್ ಬರ್ತಾ ಇದೆ ಅವ್ರನ್ನ ಕೇಸ್ ಮಾಡಿ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ತೀವಿ. ಎರಡನೇದು ಏನು ಮಾಡ್ತೀವಿ ನಾವು, ಎಲ್ಲೆಲ್ಲಿ ಸ್ಕೀಮ್ ನಡೀತಾ ಇದೆ ಅಂತ ನೋಡಿಕೊಂಡು ಎಲ್ಲಾದರೂ ಜನಕ್ಕೆ ಸಮಸ್ಯೆ ಆಗುವ ಅವಕಾಶ ಇದೆ ಅಂತ ಅನಿಸಿದಾಗ ಅವರ ವಿರುದ್ಧ ನಾವು ಪ್ರಿವೆಂಟಿವ್ ಆ್ಯಕ್ಷನ್ ತಗೋತೀವಿ. ಹೀಗೆ ಎರಡು ವಿಷಯ ಇರ್ತದೆ. ಒಂದು, ಅವರು ರಿಜಿಸ್ಟರ್ ಮಾಡಿಕೊಂಡು ಸ್ಕೀಮ್ ನಡೆಸೋದು, ರಿಜಿಸ್ಟರ್ ಮಾಡದೆ ನಡೆಸೋದು. ಸೊ ಕೆಲವರು ರಿಜಿಸ್ಟರ್ ಆಗದೆ ಕೂಡ ನಡೀತಾ ಇದ್ದಾವೆ ಸ್ಕೀಮ್ಸ್. ನಮ್ಮ ಗಮನಕ್ಕೆ ಒಂದು ಮೂರು ನಾಲ್ಕು ಬಂದಿದ್ದಾವೆ. ಸೊ ಅದರಲ್ಲಿ ಕೆಲವು schemes more than ten fifteen ಇಯರ್ಸಿಂದ ನಡೀತಾ ಇದ್ದಾವೆ, ಬಟ್ ಅವರು ರಿಜಿಸ್ಟರ್ ಮಾಡಿಲ್ಲ. ಸೊ ನಮಗೆ ಕಂಪ್ಲೇಂಟ್ ಬಂದಿಲ್ಲ ಅಂತ ಹೇಳಿ ನಾವು ಬಂದಾಗ ಕೇಸ್ ಮಾಡೋದು ಅಂತ ಹೇಳಿ ವೇಟ್ ಮಾಡ್ತಾ ಇದ್ದೀವಿ. ಯಾಕಂದರೆ ಸ್ಕೀಮ್ ನಡೆಸ್ತಾ ಇದ್ದವ್ರನ್ನ ಈಗ ತಗೊಂಡೋಗಿ ನೀವು ಅದು ರಿಜಿಸ್ಟರ್ ಆಗಿಲ್ಲ ಅಂತ ಹೇಳಿ ಇದು ಮಾಡಿದರೆ, when it comes towards end ಇದ್ದವನಿಗೆ ಹೋಯ್ತು ಆಲ್ರೆಡಿ. ಸೊ ಆ ಟೂ ತ್ರೀ ಮಂತ್ಸ್ ಏನಿದೆ ನೋಡಿ. ಒಂದು ಪರ್ಟಿಕ್ಯುಲರ್ ಸ್ಕೀಮಲ್ಲಿ ನಮಗೆ ಸ್ವಲ್ಪ ಅನುಮಾನ ಇದೆ, ಆತಂಕ ಇದೆ ಅಂತ ಹೇಳಿದ್ದಾರೆ. ಒನ್ ಕ್ರೋರ್ ರುಪೀಸೇ ಬೈಂಡ್ ಓವರ್ ಮಾಡಿದ್ದಾರೆ ಆಲ್ರೆಡಿ. ಸೊ ಅವರ ಪ್ರಾಪರ್ಟಿ ಏನಿದೆ, ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಬೈಂಡ್ ಓವರ್ ಮಾಡಿದ್ದಾರೆ. ಸೊ ಅವ್ರು ಏನಾದ್ರು ಮಾಡಿದರೆ, ಸಮಸ್ಯೆ ಮಾಡಿದರೆ, ಅಟ್ಲೀಸ್ಟ್ ನಾವು ಬೈಂಡ್ ಓವರ್ ಮಾಡಿ ಮಾಡಿದಂಥ ಪ್ರಿವೆಂಟಿವ್ ಆ್ಯಕ್ಷನ್ ಅಂತ ಹೇಳಿ ಕಂಪ್ಲೇಂಟ್.
ಸರ್, ಇವಾಗ ಮದ್ದೂರು ಒಂದು ಕಮ್ಯುನಲ್ ವೈಲೆನ್ಸ್ ಕ್ರಿಯೇಟ್ ಆಗಿದೆ ಸರ್. ಅದಕ್ಕೆ ಸಂಬಂಧಪಟ್ಟ ಈ ಪೋಸ್ಟರ್ನ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ಗಳು ಕೂಡ ವೈರಲ್, ಏನಾದ್ರು ಕೇಸಸ್ ಆಗಿದೆ ಸರ್ ಅದಕ್ಕೆ ಸಂಬಂಧ?
ಸುಮಾರು ಕೇಸಸ್ ಆಗಿದ್ದಾವೆ, ಆಗ್ತಾನೆ ಇದ್ದಾವೆ. ನಿನ್ನೆ ಕೂಡ ಒಂದು ಕೇಸ್ ಆಗಿದೆ, ಬರ್ತಾ ಇದ್ದಾನೆ ಗಾಡಿಯಲ್ಲಿ, ಇವಾಗ ಪ್ರೊಡ್ಯೂಸ್ ಮಾಡ್ತೀವಿ. ಆಮೇಲೆ ಕೋರ್ಟ್ನವ್ರು ಏನು ನಿರ್ಣಯ ತಗೊಂತಾರೆ ಅದರ ಮೇಲೆ ಆಧಾರ ಮಾಡ್ತಾರೆ. ಅವ್ರು ಜೈಲಿಗೆ ಹೋಗ್ಬೋದಾ, ಎಲ್ಲಿಗೆ ಹೋಗ್ಬೋದಾ. ನಾವಂತೂ ನಮ್ಮ ಕೆಲಸ ಮಾಡಿ ಅವ್ರನ್ನ ತಗೊಂಡು ಬರೋದಾಗುತ್ತೆ. ಇಲ್ಲಿ ಕೆಲವು ಎರಡು ರೀತಿ ಇರ್ತದೆ. ಒಂದು personally insulting statements. Personally insulting statements ಇದ್ದಾಗ ಅವ್ರು ಬಂದು ಕಂಪ್ಲೇಂಟ್ ಕೊಡಬೇಕು. ಅದು ಕೇಸ್ ಆಗಿದ್ದರೆ ಅದರ ಪ್ರಕಾರ ಕೇಸ್ ಮಾಡ್ತಾರೆ. ಆಗಲ್ಲ ಅಂದರೆ ಎಮ್ ಸಿ ಇದ್ದರೆ ಅದು ಕೋರ್ಟ್ಗೆ ಹೋಗಿ ಮಾಡ್ಬೋದು. ಇಲ್ಲ ಬೇರೆ ಅವರ ಸೆಂಟಿಮೆಂಟ್ಸ್ ಹರ್ಟ್ ಮಾಡ್ತಾ ಇದ್ರು ಮಾಡಿದರೆ, community wise on grounds of religion, race, caste, place of birth ಮಾಡಿದರೆ ಅದರಲ್ಲಿ ಕೇಸ್ ಮಾಡೋದಾಗೋದು, will take action. Regular ಆಗಿ ರಿವ್ಯೂ ಮಾಡ್ತಾ ಇರ್ತೀವಿ. ನಮ್ಮ ಗಮನಕ್ಕೆ ಬಂದ ಎಲ್ಲ ಪೋಸ್ಟ್ ಮೇಲೆ ಕೂಡ ಆ್ಯಕ್ಷನ್ ತಗೊಳ್ತೀವಿ. ಕೆಲವು ಪ್ರಕರಣಗಳಲ್ಲಿ ಏನಾಗುತ್ತೆ ಅಂದರೆ ಮಾಹಿತಿ ಬರ್ಲಿಕ್ಕೆ ಒಂದು ತಿಂಗಳು ಲೇಟ್ ಆಗುತ್ತೆ. ಸೊ ಈಗ ನಾವೇನು ಮಾಡ್ತೀವಿ, ಮುಂದಿನ maybe one week or ten ಡೇಸಲ್ಲಿ ಇನ್ನೊಂದು ನಾಲ್ಕೈದು ಪ್ರಕರಣಗಳಲ್ಲಿ ಮಾಹಿತಿ ಬರಲಿಕ್ಕೆ ಚಾನ್ಸ್ ಇದೆ. ಸೊ ಆ ಮಾಹಿತಿ ಬಂದಾಗ ತಗೊಂಡು ಬಂದು ಅರೆಸ್ಟ್ ಮಾಡ್ತೀವಿ. ಅರೆಸ್ಟ್ ಮಾಡಿದಾಗ ಅವರೇನಂತಾರೆ, ನಾವು ಆಗ ಗಲಾಟೆ ಆಗಿದ್ದಾಗ ಪೋಸ್ಟ್ ಮಾಡಿದ್ದು, ಆಮೇಲೆ ಬಂದ್ ಮಾಡಿದ್ವಿ. We can help it. Mistake is mistake, you committed a mistake. ಸಮಸ್ಯೆ ಇದ್ದಾಗ ಪೋಸ್ಟ್ ಮಾಡಿದ್ದಕ್ಕೆ ನೀವು ಅಲ್ಲೇ ಇಟ್ಕೋಬೇಕು, ಆವಾಗ ಆಗಲ್ಲ. ಇನ್ವೆಸ್ಟಿಗೇಷನ್ ಒಂದ್ಸಲ ಸ್ಟಾರ್ಟ್ ಆಗಿದ್ಮೇಲೆ investigation will take its course. ಅವ್ರು ತೊಗೊಂಡಿದ್ದ ಅಡ್ವಾಂಟೇಜ್ ಅದು, ನನ್ನನ್ನು ಹಿಡಿಯೋಕ್ಕಾಗಲ್ಲ ಅನ್ನೋ ಉದ್ದೇಶದಲ್ಲಿ ಆವಾಗ ಪೋಸ್ಟ್ ಮಾಡಿದ್ರು ಎಲ್ಲರೂ. ಈಗ ನಮಗೆ ಮಾಹಿತಿ ಬರ್ತಾ ಇದೆ. So intermediaries are giving information ಬೇರೆ ಬೇರೆ ಕಾರಣಗಳಿಂದಾಗಿ. ಕೆಲವು ಕೇಸಲ್ಲಿ ಕೊಟ್ಟಿಲ್ಲ ಅಂದರೆ ಕೋರ್ಟ್ ಆರ್ಡರ್ ತೊಗೊಂಡು ಮಾಡಿಸ್ತಾ ಇದ್ವಿ. ಅದು ಕೂಡ ಮಾಡಿಲ್ಲ ಅಂದರೆ ಇನ್ನೊಂದು ರೂಟಲ್ಲಿ ಬರ್ತಾ ಇದೆ ಇನ್ಫಾರ್ಮೇಷನ್. ಸೊ ಇದು ಬಂದಾಗ ಆವಾಗ ಆಗಿದ್ದ ಕೇಸಸ್ ಕೂಡ ಅರೆಸ್ಟ್ ಆಗ್ತದೆ. ಒಂದು ತಿಂಗಳ ಹಿಂದೆ ಆಗಿದ್ದು, ಆ ಮುಂದೆ ಆಗಿದ್ದು ಆಗೋದಂತೂ ಗ್ಯಾರಂಟಿ.